Hi friends, welcome back to Hema's Putta Prapancha vlog. Friends, ಇವತ್ತು Mahalaya Amavasya ಮತ್ತು ಗಾಂಧಿ ಜಯಂತಿ ಕೂಡ ಇದೆ. ಎಲ್ಲರಿಗೂ ಗಾಂಧಿ ಜಯಂತಿ ಹಬ್ಬದ ಶುಭಾಶಯಗಳು. ಇವತ್ತು Mahalaya Amavasya ಹಾಗೆ Pitrupaksha ಅಂತಲೂ ಕೂಡ ಹೇಳ್ತಾರೆ. ಇವತ್ತು Pitrupaksha ಇರೋದ್ರಿಂದ ನಮ್ಮ ಮನೆಯಲ್ಲಿ ಪೂಜೆ ಇದೆ, ಅಂದರೆ ನಾವು ಹಬ್ಬ ಮಾಡ್ತಾಯಿದ್ದೀವಿ. ಈಗ ಸಮಯ ನೋಡಿ ಒಂಬತ್ತು ಗಂಟೆಗೆ ಐದು ನಿಮಿಷ ಇದೆ. ಒಂಬತ್ತು ಗಂಟೆಗೆ ಐದು ನಿಮಿಷ ಇದೆ. ಎಲ್ಲ ಆಲ್ಮೋಸ್ಟು ಕಿಚನ್ನು ಕೂಡ ಎಲ್ಲ ಕ್ಲೀನ್ ಆಗಿದೆ, ಒರೆಸಿ ಎಲ್ಲ ಆಗಿದೆ, ಎಲ್ಲ ಆಗಿದೆ, ಪ್ರತಿಯೊಂದು ಆಗಿದೆ. ಮತ್ತು ಹಾಗೆಯೇ ಪೂಜೆ ಕೂಡ ಮುಗ್ದಿದೆ. ಯಾಕೆಂದರೆ ನಾವು ಸಂಜೆ ಇವಾಗ ಅಡುಗೆ ಮನೆಗೆ ಹೋದ್ಮೇಲೆ ನಾನ್ ವೆಜ್ ಎಲ್ಲ ಮಾಡ್ತೀವಿ. ನಾನ್ ವೆಜ್ ಮಾಡಿದ್ಮೇಲೆ ದೀಪ ಹಚ್ಚೋದಕ್ಕೆ ದೇವ್ರ ಮನೆಗೆ ಬರೋದಕ್ಕಾಗಲ್ಲ. ಈಗ ಅದಕ್ಕೋಸ್ಕರ ಮುಂಚೆನೇ ನಾನು ದೀಪನ ಹಚ್ಬಿಟ್ಟಿದ್ದೀನಿ. ದೀಪ ಕೂಡ ಹಚ್ಚಿ ಆಗಿದೆ, ಮತ್ತು ಮನೆ ಒರೆಸಿ ಕೂಡ ಎಲ್ಲ ಆಗಿದೆ, ಪ್ರತಿಯೊಂದು ಕೆಲಸಗಳು ಮುಗ್ದಿದೆ ನೋಡಿ, ಎಲ್ಲ ಪ್ರತಿಯೊಂದು ಆಗಿದೆ. ಮತ್ತು ಇಲ್ಲಿ ಹೊಸ್ಲಿಗೂ ಕೂಡ ನೋಡಿ, ಇಲ್ಲೂ ಕೂಡ ಎಲ್ಲ ತೊಳೆದು ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿ, ಎಲ್ಲ ತೊಳೆದು ಎಲ್ಲ ಮಾಡಿ ಹೋಗಿದ್ದಾರೆ. ಮತ್ತು ಅಲ್ಲಿ ಹೊಸ್ಲು ಪೂಜೆ ಆಗಿದೆ, ಅಂದರೆ ರಂಗೋಲಿ ಹಾಕಬಾರ್ದು, ಅದಕ್ಕೋಸ್ಕರ ರಂಗೋಲಿನ ಹಾಕಿಲ್ಲ. ಮತ್ತು ಇಲ್ಲಿ ನೋಡಿ ಬಾಗಿಲೆಲ್ಲ ತೊಳೆದು ಹೋಗಿದ್ದಾರೆ, ರಂಗೋಲಿ ಹಾಕಬಾರ್ದು ಇವತ್ತು. ಮತ್ತು ಇಲ್ಲಿ ಪೂಜೆ ಕೂಡ ಎಲ್ಲ ಮುಗ್ದಿದೆ ಕಂಪ್ಲೀಟಾಗಿ. ರಂಗೋಲಿ ಹಾಕಬಾರ್ದು, ಯಾಕೆಂದರೆ ರಂಗೋಲಿ ಹಾಕಿದ್ರೆ ಪಿತೃಗಳು ಒಳಗಡೆ ಬರೋದಕ್ಕೆ ತಡೆ ಆಗುತ್ತೆ ಅಂತ ಹೇಳ್ತಾರೆ. ನಾವು ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ, ದೇವ್ರ ಪೂಜೆ ಮಾಡಬೇಕಾದ್ರೆ ಮಾತ್ರ ನಾವು ರಂಗೋಲಿನ ಹಾಕಬೇಕು. ಪಿತೃಗಳಿಗೆ ಪೂಜೆ ಮಾಡಬೇಕಾದ್ರೆ, ಹಿರಿಯರಿಗೆ ಎಡೆ ಎಲ್ಲ ಇಡಬೇಕಾದ್ರೆ ನಾವು ರಂಗೋಲಿಗಳನ್ನ ಹಾಕಬಾರ್ದು. ನೋಡಿ ಕಂಪ್ಲೀಟಾಗಿ ಎಲ್ಲ ಕೆಲಸ ಮುಗ್ದಿದೆ. ಈಗ ಬನ್ನಿ ಅಡುಗೆ ಮನೆಗೆ ಹೋಗೋಣ, ಅಡುಗೆ ಮನೆ ಕೆಲಸ ಮಾಡೋಣ. ಟೈಮ್ ಆಗ್ತಾಯಿದೆ, ಎಲ್ಲ ವೆಜ್ಜು ನಾನ್ ವೆಜ್ ಎರಡೂ ಆಗಬೇಕಲ್ವ, ಬೇಗ ಬೇಗ ಕೆಲಸ ಮುಗಿಬೇಕು. ಅದಕ್ಕೀಗ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಒಂಬತ್ತು ಗಂಟೆ ಐದು ನಿಮಿಷ ಇದೆ ಒಂಬತ್ತು ಗಂಟೆಗೆ. ನೋಡಿ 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 ನೋಡಿ, ಈಗ ಕಾಣಿಸ್ತಿದೆಯಾ? ಹಾಂ, ಒಂಬತ್ತು ಗಂಟೆಗೆ ಐದು ನಿಮಿಷ ಇದೆ. ಎಲ್ಲ ಕೆಲಸ ಮುಗ್ದಿದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ. ಮತ್ತು ಎಡೆಗೆ ಏನೇನು ಬೇಕು ಪೂಜೆಗೆ ಅದನ್ನು ತೆಗೆದಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ಇಲ್ಲೇ ರೂಮಲ್ಲೇ ಎಡೆ ಇಡ್ತೀವಿ, ಇಲ್ಲೆಲ್ಲೂ ಎಡೆ ಇಡೋದಕ್ಕಾಗಲ್ಲ. ಯಾಕೆ ಅಂದರೆ ಇಲ್ಲಿ ರಾಯರ ಫೋಟೋ ಕೂಡ ಇದೆ, ಇಲ್ಲಿ ರಾಯರ ಫೋಟೋ ಕೂಡ ಇದೆ. ಮತ್ತು ಇಲ್ಲಿ ಎಡೆ ಇಡೋದಕ್ಕಾಗಲ್ಲ. ಬೇರೆ ಇಲ್ಲೆಲ್ಲಾದ್ರೂ ಎಡೆ ಇಡ್ಬೋದು, ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಅಂತ ಈ ಸೈಡಲ್ಲಿ ಎಲ್ಲಾದರೂ ಎಡೆ ಇಡ್ಬೋದು. ಆದರೆ ಇಲ್ಲಿ ಊಟಕ್ಕೆ ಅಂತೇಳಿ ಎಲ್ಲ ಓಡಾಡ್ತಿರ್ತಾರೆ, ಹಂಗಾಗಿ ಇಲ್ಲಿ ಎಲ್ಲೂ ಎಡೆ ಇಡಲ್ಲ, ರೂಮಲ್ಲೇ ಇಡ್ತೀವಿ. ಅತ್ತೆ ಮಾವನ ಫೋಟೋ ಕೂಡ ಎಲ್ರದ್ದು ಇಲ್ಲೇ ರೂಮಲ್ಲೇ ಇದೆ. ರೂಮಲ್ಲೇ ಇರೋದ್ರಿಂದ ನಾವು ರೂಮಲ್ಲೇ ಎಡೆನ ಇಟ್ಕೊತೀವಿ. ಈಗ ಅಡುಗೆ ಮನೆಗೆ ಹೋಗೋಣ ಬನ್ನಿ, ಕೆಲಸ ಶುರು ಮಾಡೋಣ.
ನೋಡಿ, ಎಲ್ಲ ಇಷ್ಟ ಆಗಿದೆ. ಹಾಂ, ಬೀನ್ಸ್ ಹಚ್ಚಿಟ್ಟಿದೆ, ಮತ್ತು ನುಗ್ಗೆಕಾಯಿ ಎಲ್ಲ ಬಿಡಿಸಿಟ್ಟಿದೆ. ಇದೊಂದು ಫ್ರಿಜ್ಜಲ್ಲಿ ಸೇರ್ಕೊಂಬಿಟ್ಟಿತ್ತು. ನೋಡ್ತೀನಿ, ಚೆನ್ನಾಗಿದ್ರೆ ಬಿಡಿಸ್ತೀನಿ, ಇಲ್ಲಾಂದರೆ ಬಿಸಾಕ್ತೀನಿ. ಎಲ್ಲ ತರಕಾರಿ ಸ್ವಲ್ಪ ತಂದಿಟ್ಟಿದೆ, ಎಲ್ಲ ನಾನ್ ವೆಜ್ ಎಲ್ಲ ತೊಳೆದು ಆ ರೀತಿ ಮುಚ್ಚಿಟ್ಟಿದೆ. ಈಗ ಮೊದಲು ಫಸ್ಟು ನಾನು ವೆಜ್ ಅಡುಗೆನ ಮಾಡ್ಕೊಂಬಿಡ್ತೀನಿ. ಯಾವಾಗಲೂ ಅಷ್ಟೇ, ಫಸ್ಟು ವೆಜ್ ಅಡುಗೆ ಮಾಡ್ಕೊಂಬಿಡ್ತೀನಿ, ಆಮೇಲೆ ನಾನ್ ವೆಜ್ ಅಡುಗೆನ ಪ್ರಿಪೇರ್ ಮಾಡ್ಕೊತೀನಿ. ಈಗ ವೆಜ್ ಅಡುಗೆ ಶುರು ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಬೆಲ್ ಐಕಾನ್ ಒತ್ತಿದ ಮೇಲೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ಟಿದ್ದಾದಮೇಲೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ನಾನು YouTube ಲ್ಲಿ ಲೈವ್ ಹೋಗ್ತೀನಿ, ಲೈವ್ ಹೋದಾಗಲೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈವಲ್ಲೂ ಕೂಡ ಬರ್ಬೋದು, ಲೈವಲ್ಲಿ ನನ್ನ ಜೊತೆ ಮಾತಾಡ್ಬೋದು ನೀವು. ಹಾಗಾಗಿ ಫಸ್ಟು ಬೆಲ್ಲೈಕಾನ್ನ ಫಸ್ಟು ಸಬ್ಸ್ಕ್ರೈಬ್ ಮಾಡಬೇಕು. ಬೆಲ್ಲೈಕಾನ್ ಒತ್ತಿದ್ರೇ, ಆಲ್ ಅಂತ ಕೊಟ್ಟರೆ ನಾನು ಹಾಕೋ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಬರುತ್ತೆ. ಇಲ್ಲ ಅಂದರೆ ನಿಮಗೆ ನೋಟಿಫಿಕೇಷನ್ ಬರಲ್ಲ. ಅದಕ್ಕೋಸ್ಕರ ಬೆಲ್ಲೈಕಾನ್ ಒತ್ತಿ ಆಲ್ ಅಂತ ಕೊಡೋದನ್ನು ಮರೀಲೇಬೇಡಿ, ಓಕೆನಾ? ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನೋಡಿದಾದಮೇಲೆ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತಾ ಬನ್ನಿ ಹಬ್ಬದ ಕೆಲಸ ಶುರು ಮಾಡೋಣ. ನೀವು ನಮ್ಮ ಜೊತೆ ಬನ್ನಿ, ಕೈ ಜೋಡಿಸಿ ಕೈ ಜೋಡಿಸಿ ನನ್ನ ಜೊತೆ ಕೆಲಸ ಮಾಡಿ. ಫ್ರೆಂಡ್ ಒಬ್ಬರು ಗ್ರೈಂಡರ್ ಬಗ್ಗೆ ಪ್ರಶ್ನೆ ಮಾಡಿದ್ರಿ, ಕಲ್ಲಲ್ಲಿ ರುಬ್ಬಬೇಕಾ ಹಿಟ್ಟು ಕಲಸುವಾಗ ಅಂತ. ಈ ಥರದ್ದು ಒಂದು ಬ್ಲೇಡನ್ನು ಕೊಟ್ಟಿರ್ತಾರೆ. ನಾವು ಚಪಾತಿ ಹಿಟ್ಟು ಕಲಿಸ್ಬೋದು, ರೊಟ್ಟಿನೂ ಜಾಸ್ತಿ ಕಲಿಸ್ತೀವಿ ಅಂದರೆ ಇದರಲ್ಲಿ ಕಲಿಸ್ಕೋಬೋದು. ಈ ಥರ ತಿಂಡಿ ಮಾಡುವಾಗಲೂ ಕೂಡ ಕಲಿಸ್ಕೋಬೋದು. ಈ ರೀತಿ ಹಾಕಿ ಇದು ಮೇಲ್ಗಡೆ ಕ್ಯಾಪನ್ನು ಹಾಕ್ಕೋಬೇಕು. ಹಿಂಗೆ ಈ ರೀತಿ ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿಕೊಂಡು ಚಪಾತಿ ಹಿಟ್ಟಿರ್ಬೋದು, ಈ ಥರ ನಾನು ತಿಂಡಿಗಳು ಮಾಡುವಾಗ ಮದ್ದೂರು ವಡೆ ಏನೇ ತಿಂಡಿ ಮಾಡಿದರೂ ನಾನು ಇದರಲ್ಲೇ ಕಲಿಸ್ತೀನಿ. ತುಂಬ ಸಲ ನಾನು ವಿಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಈ ಥರ ಬ್ಲೇಡ್ ಇರುತ್ತೆ, ಇದನ್ನು ಹಾಕಿ ನಾವು ಏನು ಬೇಕೋ ಅದು ಹಿಟ್ಟನ್ನು ಹಾಕಿದರೆ ಈ ರೀತಿ ಆನ್ ಮಾಡಿದರೆ ಹಿಟ್ಟು ತನ್ನಷ್ಟಕ್ಕೆ ತಾನೇ ಕಲಿಸ್ಕೊಳ್ಳುತ್ತೆ. ನಮ್ಗೆ ಏನೇನು ಬೇಕೋ ಅದನ್ನು ಹಾಕ್ಕೊಂಡು ಹೋಗ್ಬೋದು ನೋಡಿ. ಈ ರೀತಿ ಮಾಡ್ಕೊಳ್ಳೋದು. ಈ ರೀತಿ ಹಿಟ್ಟುಗಳು ಕಲಿಸ್ಕೊಳ್ಳೋದಕ್ಕೆ, ಚಪಾತಿ ಹಿಟ್ಟು ಕಲಸೋದಕ್ಕೆ, ರೊಟ್ಟಿ ಹಿಟ್ಟಿರ್ಬೋದು, ಮದ್ದೂರು ವಡೆ ಇರ್ಬೋದು, ಯಾವುದೇ ಥರ ತಿಂಡಿ ಮಾಡ್ತೀನಿ ಅಂದರೂ ಈ ಬ್ಲೇಡನ್ನು ಹಾಕ್ಕೊಂಡು ಮಾಡ್ಕೊಳ್ಳೋದು. ಮತ್ತು ಒಂದು ಈ ಥರ ಬ್ಲೇಡನ್ನು ಕೊಟ್ಟಿದ್ದಾರೆ, ಅದನ್ನು ಈ ರೀತಿ ಹಾಕಿಬಿಟ್ರೆ ನಾವು ಹಿಂಗೆ ಕಾಯಿ ಇಟ್ಕೊಂಡ್ರೆ ನಾವು ಇದರಲ್ಲೇ ಕಾಯಿನೂ ಕೂಡ ತುರಿದಿಟ್ಕೊಳ್ಳೋದು. ಈ ರೀತಿ ಆನ್ ಮಾಡ್ಕೊಳ್ಳೋದು. ಇಲ್ಲಿ ಮೇಲ್ಗಡೆ ಹಿಂಗೆ ಕಾಯಿನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಬೇಗ ಎಷ್ಟೇ ಕಾಯಿ ಇದ್ರೂ ತುರ್ಕೋಬೋದು ಈಸಿಯಾಗಿ. ನಾನು ಇದರಲ್ಲೇ ತಿಂಗ್ಳಿಗೊಂದ್ಸಲ ಎರಡು ಕಾಯಿನ ತುರಿದು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಕೆಳಗಡೆ ಇಟ್ಟರೆ ಹಾಳಾಗ್ಬಿಡುತ್ತೆ, ಫ್ರೀಝರಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಹಾಳಾಗಲ್ಲ ತೆಂಗಿನಕಾಯಿ. ಈ ರೀತಿಯಾಗೇ ನಾನು ಈ ಇದರಲ್ಲಿ ಕಾಯಿನ ತುರಿಸಿ ಎತ್ತಿಟ್ಕೊತೀನಿ. ನಾನು ಈ ಗ್ರೈಂಡರ್ ತೊಗೊಂಡಾಗ ಇದೊಂದು ಬಂದಿತ್ತು. ಮತ್ತು ಈ ಥರ ಕಲ್ಲಿದೆ. ಈ ಕಲ್ಲಲ್ಲಿ ನಿಮಗೆಲ್ರಿಗೂ ಗೊತ್ತಿರುತ್ತೆ, ದೋಸೆ ಮಾಡೋದಕ್ಕೆ, ಇಡ್ಲಿಗೆ ರುಬ್ಬೋದಕ್ಕೆ, ಪ್ರತಿಯೊಂದಕ್ಕೂ ಕೂಡ ಈ ಕಲ್ಲು ಕಡಲೆಬೇಳೆ ವಡೆ ಮಾಡೋದಕ್ಕಿರ್ಬೋದು, ಉದ್ದಿನಬೇಳೆ ವಡೆ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಈ ಕಲ್ಲು ಯೂಸ್ ಆಗುತ್ತೆ. ಮತ್ತು ಈಗ ಇದಕ್ಕೆ ಈ ರೀತಿ ನಾವು ಕ್ಯಾಪನ್ನು ಸೇಮ್ ಏನು ಹಾಕೋತೀವಿ ಅದೇ ಥರನೇ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಾಯಿನ ತುರಿದು ಫ್ರೀಝರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಈ ಕಾಯಿ ಯಾವಾಗ ಬೇಕೋ ಆವಾಗ ತೊಗೊಂಡು ಯೂಸ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಈ ರೀತಿ ಕ್ಯಾಪನ್ನು ಹಾಕಿ ಫ್ರೀಝರಲ್ಲಿ ಇಟ್ಕೊಳ್ತೀನಿ. ಕೆಳಗಡೆ ಇಟ್ಕೊಂಡ್ರೆ ಹಾಳಾಗ್ಬಿಡುತ್ತೆ, ಹದಿನೈದು ದಿನವೂ ಕೂಡ ಬರೋದಿಲ್ಲ. ಆದರೆ ಫ್ರೀಝರಲ್ಲಿ ಇಟ್ಟರೆ ಏನೂ ಹಾಳಾಗಲ್ಲ, ಒಂದು ತಿಂಗಳಾದರೂ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ಈಗ ಹಬ್ಬಕ್ಕೆ ಎಷ್ಟು ಕಾಯಿ ಬೇಕೋ ಅಷ್ಟನ್ನು ನಾನು ಇದು ತ್ರೀ ಡೇಸ್ ಆಯಿತು ತುರಿದು ಎತ್ತಿಟ್ಸ್ಕೊಂಡಿದ್ದೀನಿ. ಈಗ ನೋಡಿ, ಈ ಕಲ್ಲಿಗೆ ನಾನು ಉದ್ದಿನಬೇಳೆನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಮಾಮೂಲಿ ನಿಮಗೆ ಗೊತ್ತಿದೆ, ಎಲ್ಲ ಕಾಳುಗಳು ರುಬ್ಕೋತೀವಲ್ಲ ಅದೇ ರೀತಿಯಾಗೇ ಇಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋದು. ನೋಡಿ, ಬೀನ್ಸ್ ಪಲ್ಯ ರೆಡಿ ಆಯಿತು. ಬೀನ್ಸ್ ಪಲ್ಯ ಫಸ್ಟ್ ಐಟಮು ರೆಡಿ ಆಗಿದೆ. ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಬೇಳೆ ಸಾಂಬಾರು. ನುಗ್ಗೆಕಾಯಿ ಹೇಗಿದ್ದರೂ ಕುಕ್ಕರ್ಗೆ ಹಾಕ್ಕೊಳಕ್ಕಾಗಲ್ಲ, ಕಲಸೋಗ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ನೋಡಿ ಈ ರೀತಿ ಬೇಳೆ ಮತ್ತು ಟೊಮೊಟೊನ ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಕಾಯಿ ಮತ್ತೊಂದು ರುಬ್ಬಿ ಹಾಕುವಂಥ ಅವಶ್ಯಕತೆ ಇಲ್ಲ, ನಾನು ಹಾಗೆ ಮಾಡ್ಕೊತೀನಿ. ನೋಡಿ, ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಈಗ ಈ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸಾಂಬಾರಲ್ಲಿ ನೋಡಿ ಕುದೀತಾ ಇದೆ. ಇದು ಮಿಕ್ಸ್ ತರಕಾರಿ ಎಲ್ಲ ಹಾಕಿ ಬದನೆಕಾಯಿ, ಬಾಳೆಕಾಯಿ ಹಾಕಬೇಕು. ಮೇಯ್ನ್ ಬಾಳೆಕಾಯಿ ಹಾಕಬೇಕು ಇದಕ್ಕೆ. ಬಾಳೆಕಾಯಿ ಹಾಕಿ ಕಾಳುಳಿ ಮಾಡ್ತಾರೆ, ಅಂದರೆ ಎಲ್ಲ ಥರ ಕಾಳುಗಳನ್ನ ಹಾಕಿ ಕಾಳುಳಿ ಮಾಡ್ತಾಯಿದ್ದೀನಿ. ಕಾಳುಳಿ ರೆಡಿ ಆಯಿತು. ಇದು ಸೀಮೆ ಬದನೆಕಾಯಿ ಅಂತಲೂ ಹೇಳ್ತಾರೆ, ಮೇರಿಕಾಯಿ ಅಂತಾರೆ. ನಮ್ಮ ಕಡೆ ಸೀಮೆ ಬದನೆಕಾಯಿ ಮೇರಿಕಾಯಿ ಎರಡೂ ಹೇಳ್ತೀವಿ. ನೀವೇನಂತೀರ ಅಂತ ಕಮೆಂಟಲ್ಲಿ ತಿಳಿಸಿ. ಸೀಮೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ಪಾಯಸ ರೆಡಿ ಆಗ್ತಿದೆ, ಹೆಸರುಬೇಳೆ ಪಾಯಸ ರೆಡಿ ಆಗ್ತಿದೆ. ಇಲ್ಲಿ ಕಪ್ಪಗಿದೆ ಅನ್ಕೋಬೇಡಿ, ಆರ್ಗ್ಯಾನಿಕ್ ಬೆಲ್ಲ ಹಾಕೋದು, ಅದಕ್ಕೋಸ್ಕರ ಕಪ್ಪಗಿದೆ ಅಷ್ಟೇ. ಪಾಯಸ ಕೂಡ ರೆಡಿ ಆಗ್ತಾಯಿದೆ.
ಮಟನ್ ಸಾಂಬಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದೆರಡು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕಾಳು ಮೆಣಸು ಎಲ್ಲನೂ ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಬೋಟಿ ಗೊಜ್ಜಿಗೆ ಸುಣ್ಣ ಹಾಕಿ ಸ್ವಲ್ಪ ನೀರನ್ನು ಕಾಯೋದಕ್ಕಿಟ್ಟಿದ್ದೀನಿ. ಬೋಟಿ ಗೊಜ್ಜು ಮಾಡೋಕ್ಕೂ ಮುಂಚೆ ಬೋಟಿನ ಸುಣ್ಣ ಮತ್ತು ಅರಶಿನದಲ್ಲಿ ತೊಳ್ಕೊಬೇಕು. ಈಗ ಸುಣ್ಣ ಹಾಕಿದ್ದೀನಿ, ಆಮೇಲೆ ಅರಶಿನ ಹಾಕ್ತೀನಿ. ಬೋಟಿ ಹಾಕುವಾಗ ಅರಶಿನ ಹಾಕಿ ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಸೋದಿಸ್ಕೋಬೇಕು. ಆವಾಗಲೇ ಬೋಟಿನಲ್ಲಿರ್ತಕ್ಕಂಥ ಹೋಲ್ಸೆಲ್ಲ ಹೋಗುತ್ತೆ, ಇಲ್ಲಾಂದರೆ ಬ್ಯಾಡ್ ಸ್ಮೆಲ್ ಬರುತ್ತೆ, ತಿನ್ನೋದಕ್ಕಾಗಲ್ಲ. ನೋಡಿ, ಈ ಥರ ಬೋಟಿ ಗೊಜ್ಜನ್ನ ಅರ್ಶಿನದ ಪುಡಿ ಸುಣ್ಣ ಹಾಕಿ ಕೂ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಈಗ ಸಾಕು ಇದು. ನೋಡಿ, ಈ ರೀತಿಯಾಗಿ ಇರುತ್ತೆ. ಈಗ ಇದನ್ನು ಸೋಸ್ಕೊಂಬಿಡೋಣ, ಸಾಕು. ಮತ್ತು ಬೇರೆ ಮಾಡ್ಕೋಬೇಕಿದೆ. ಮಟನ್ ಸಾರು ಮಾಡೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಈಗ ಬೆಣ್ಣೆ ಕೂಡ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಹಾಕಬೇಕು. ಮಟನ್ ಕೂಡ ಅಲ್ಲಿ ರೆಡಿ ಆಗ್ತಾಯಿದೆ ನೋಡಿ. ಮಟನ್ ಕೂಡ ರೆಡಿ ಆಗ್ತಿದೆ. ಅದು ಕೈಮಾಗೆ ಕಟ್ ಮಾಡಿಟ್ಟಿದೆ ನೋಡಿ. ಎಷ್ಟು ಚೆನ್ನಾಗಿ ಕೈಮಾಗೆ ಚೆನ್ನಾಗಿ ಗ್ರೈಂಡ್ ಆಗಿದೆ. ಈ ಥರ ಗ್ರೈಂಡ್ ಆಗಿಬಿಟ್ರಂತೂ ಕೈಮಾ ಬೇಗನೆ ಬೆಂದ್ಬಿಡುತ್ತೆ. ಚೆನ್ನಾಗಿ ಮಿಕ್ಸಿನಲ್ಲಿ ಗ್ರೈಂಡ್ ಆಗಬೇಕು, ಆವಾಗ ಕೈಮಾ ಬೇಗ ಬೇಯ್ಕೊಳ್ಳುತ್ತೆ. ನೋಡಿ, ಬನ್ನಿ, ಇಲ್ಲಿ ಆಲ್ರೆಡಿ ಸಾಂಬಾರು ಕುದೀತಾ ಇದೆ. ನಾನು ಈ ಥರ ನೇರವಾಗೇ ಹಾಕ್ಕೊಂಡು ಹೋಗ್ತೀನಿ. ಇದು ಕೈಮಾದು ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ ಎಷ್ಟು ಬೇಗ ಬೆಂದೋಗುತ್ತೆ ಗೊತ್ತಾ? ಈ ಥರ ಕೈಮಾ ಚೆನ್ನಾಗಿ ಬೆಂದ್ಬಿಟ್ಟಿರಬೇಕು, ಆವಾಗ ಚೆನ್ನಾಗಾಗತ್ತೆ. ನೋಡಿ, ಏನು ಅಲ್ಲೇ ಮಾಡಿಟ್ಕೊಂಡು ಉಂಡೆನ ಹಾಕ್ಬೇಕಂತೇನಿಲ್ಲ. ನಾನು ಹೀಗೇನೆ ಯಾವಾಗಲೂ ಅಲ್ಲೇ ತೆಗೆದು ತೆಗೆದು ಹಾಕ್ತೀನಿ, ಯಾವುದೇ ಕಾರಣಕ್ಕೂ ಒಡೆದೋಗಲ್ಲ. ನೋಡಿ ಬೇಕಿದ್ರೆ ಅಲ್ಲಿ ಉಂಡೆಗಳು ಮೇಲೆ ಎದ್ದೇಳ್ತಾ ಇದೆ, ಕಾಣಿಸ್ತಾ ಇದೆಯಾ? ಒಂದು ಚೂರು ಒಡೆದೋಗಲ್ಲ, ಅಷ್ಟು ಚೆನ್ನಾಗಾಗಿರುತ್ತೆ. ನಾನೇನು ತೀರಾ ಉಂಡೆ ಮಾಡ್ತಾ ಇಲ್ಲ, ತೆಗಿತಾ ಇದ್ದೀನಿ, ಸುಮ್ಮನೆ ಹೀಗೆ ಹಾಕ್ತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಾ ನೋಡಿ, ಹೀಗೆ ತೆಗಿತಿದ್ದೀನಿ, ಹಾಗೆ ಹಾಕ್ತಾ ಇದ್ದೀನಿ ನೋಡಿ. ಇಷ್ಟೇ ಮಾಡೋದು, ಹೀಗಂತೀನಿ ಮತ್ತು ಹಾಗೆ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಎತ್ಕೊಂಡು ಒಂದೇ ಸಲ ಹೀಗನ್ನೋದು ಮತ್ತು ಹಾಗೆ ಹಾಕ್ತಾ ಇದ್ದೀನಿ ನೋಡಿ. ಯಾವುದು ಒಡೆದೋಗಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಯಾವುದು ಕೂಡ ಒಡೆದೋಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಕೈಮಾ. ಮತ್ತು ಬೇಗನೂ ಕೂಡ ಬೆಂದೋಗುತ್ತೆ.
ಇಷ್ಟೇ ಉದ್ದಿನವಡೆ ಮಾಡ್ಕೊಂಡಿರೋದು, ಜಾಸ್ತಿ ಮಾಡಲ್ಲ. ಏಕೆಂದರೆ ಯಾರೂ ಉದ್ದಿನವಡೆ ತಿನ್ನುವಂಥವ್ರಿಲ್ಲ, ವೆಜ್ ಊಟ ಮಾಡಲ್ಲ ಯಾರೂ, ನಾನ್ ವೆಜ್ ಊಟ ಮಾಡೋದ್ರಿಂದ ಕಡಿಮೆನೇ. ಆಯಿಲ್ ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಅಲ್ಲಿ ರೈಸ್ ಆಗ್ತಾಯಿದೆ. ಇಲ್ಲಿ ಇಷ್ಟು ಕುಕ್ಕಿಂಗ್ ರೆಡಿಯಾಗಿದೆ, ಪ್ರತಿಯೊಂದು ರೆಡಿಯಾಗಿದೆ ನೋಡಿ, ಎಲ್ಲ ರೆಡಿಯಾಗಿದೆ. ಅಲ್ಲೆಲ್ಲ ವೆಜ್ ಐಟಮ್ ಮಾಡಿಟ್ಟಿದ್ದೀನಿ ನೋಡಿ. ಇಷ್ಟೇ ವಡೆ, ಉದ್ದಿನ ವಡೆ, ಉದ್ದಿನವಡೆ, ಹಪ್ಪಳ ಆಯಿತು. ಈಗ ಫಿಶ್ ಹಾಕ್ತಾಯಿದ್ದೀನಿ, ಕಲಸಿಟ್ಟಿದೆ. ಇಲ್ಲೊಬ್ರು ನಗ್ತಿದ್ದಾರೆ ನೋಡಿ, ಇಲ್ಲಿ ಇಲ್ಲೊಬ್ರು ನಗ್ತಿದ್ದಾರೆ, ನಾನು ಹೇಳ್ತಿರೋದಕ್ಕೆ ನಗಾಡ್ತಿದ್ದಾರೆ. ನನ್ನ ವೈದು ನಾನು ಮಾತಾಡ್ತಿರೋದನ್ನ ಹೇಳ್ಕೊಂಡು ಹೇಳ್ಕೊಂಡು ನಗ್ತಿದ್ದಾರೆ ನೋಡಿ ಅವರು. ಎಲ್ರಿಗೂ ವೀಳ್ಯದೆಲೆ, ಅಡಿಕೆ, ಸಕ್ಕರೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇದು ರೆಡಿ ಇದೆ, ಮೊಟ್ಟೆ ರೆಡಿ ಇದೆ, ಆನಿಯನ್ ರೆಡಿ ಇದೆ, ಸೌತೆಕಾಯಿ, ನಿಂಬೆಹಣ್ಣು ರೆಡಿ ಇದೆ, ಗೀ ರೈಸ್ ರೆಡಿ ಆಯಿತು. ಮತ್ತು ಇಲ್ಲಿ ಚಿಕನ್ ರೆಡಿ ಇದೆ, ಬೋಟಿ ಗೊಜ್ಜು ರೆಡಿ ಇದೆ, ಮಟನ್ ಸಾಂಬಾರು ರೆಡಿ ಇದೆ, ಹಾಗೆ ಇಲ್ಲಿ ಕೈಮಾ ಕೂಡ ರೆಡಿಯಾಗಿದೆ. ಇಲ್ಲಿ ಬಂದರೆ ಇಲ್ಲಿ ಇದು ಕಾಳುಳಿ, ಕಾಳುಳಿ ಮಾಡಿದ್ದು, ಮತ್ತು ಇದು ಕುಂಬಳಕಾಯಿ ಪಲ್ಯ. ಇದು ವೆಜ್ ಅಡುಗೆ, ಯಾರೂ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡಿದೆ ವೆಜ್ ಅಡುಗೆ. ಒಂದು ಸೆಕೆಂಡ್ ಒಂದು ಸೆಕೆಂಡ್. ಇದು ಸೀಮೆ ಬದನೆಕಾಯಿಂದು ಪಲ್ಯ, ಮತ್ತು ಇದು ಪಾಯಸ ರೆಡಿಯಾಗಿದೆ, ಪಾಯಸ ಪಾಯಸ ರೆಡಿಯಾಗಿದೆ. ಇಲ್ಲಿ ಬಂದರೆ ಓಕೆ, ಆಲೂಗೆಡ್ಡೆ ಪಲ್ಯ, ನುಗ್ಗೆಕಾಯಿ, ಬೇಳೆ, ಬದನೆಕಾಯಿ, ಆಲೂಗೆಡ್ಡೆ ಹಾಕಿ ಸಾಂಬಾರು ರೆಡಿಯಾಗಿದೆ. ಮತ್ತು ಕೋಸಂಬರಿ ರೆಡಿ ಇದೆ, ಕಲಸಿಲ್ಲ, ಕಲಿಸ್ಬೇಕು, ಯಾಕೆಂದರೆ ಹಾಳಾಗ್ಬಿಡುತ್ತೆ ಅಂತ ಕಲಸಿರಲ್ಲ. ಮತ್ತು ಬೀನ್ಸ್ ಪಲ್ಯ ರೆಡಿ ಇದೆ. ಇದು ವೈಟ್ ರೈಸ್, ವೈಟ್ ರೈಸ್ ರೆಡಿಯಾಗಿದೆ. ಹಾಗೆ ಫಿಶ್ ಕೂಡ ರೆಡಿಯಾಗಿದೆ, ಫಿಶ್ ಕೂಡ ರೆಡಿ. ಮತ್ತು ವಡೆ, ಉದ್ದಿನಬೇಳೆ ವಡೆ, ಉದ್ದಿನಬೇಳೆ ವಡೆ ಮತ್ತು ಕಡಲೆಬೇಳೆ ವಡೆ ರೆಡಿ ಇದೆ. ಹಪ್ಪಳ ಕೂಡ ಹಾಕಿ ಆಗಿದೆ. ಮತ್ತು ಇಲ್ಲಿ ಮಿಕ್ಸ್ಚರು, ಕಡಲೆಪುರಿ ಎಲ್ಲ ತಿಂಡಿಗಳು ತೆಗೆದಿಟ್ಟಿದೆ. ಇಲ್ಲಿ ಎಡೆಗಿಡೋದಕ್ಕೆ ಪ್ರತಿಯೊಂದೂ ರೆಡಿ ಮಾಡಿಟ್ಟಿದ್ದೀವಿ. ಇಲ್ಲಿ ಫ್ರೂಟ್ಸ್ಗಳು ಕೂಡ ಹಚ್ಚಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಎಡೆಗಿಡಬೇಕು. ನಾಲ್ಕೂವರೆ ಆಗಿದೆ. ಇನ್ನು ಅಲ್ಲೆಲ್ಲ ಒರೆಸ್ಕೋಬೇಕು, ನೆಲ ಎಲ್ಲ ಒರೆಸ್ಬೇಕು. ಅಲ್ಲಿ ಓಡಾಡಿರ್ತೀವಲ್ಲ, ಒರೆಸಿರುತ್ತೆ. ಏನೇನು ಬಟ್ಟೆಗಳು ಬೇಕು ಅದೆಲ್ಲ ತೆಗೆದು ಎಲ್ಲ ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಣ್ಣುಗಳು ಎಲ್ಲ ತಂದು ಈ ಥರ ಇಟ್ಕೊಂಡಿದ್ದೀನಿ. ಇಲ್ಲಿ ಒರೆಸ್ಬೇಕು ಒಂದ್ಸಲ, ಒದ್ದೆ ಬಟ್ಟೆ ಮಾಡಿಕೊಂಡು ಓಡಾಡಿರ್ತೀವಲ್ವ, ಈಗ ಒದ್ದೆ ಬಡ್ಕೊ ಬಟ್ಟೆ ಮಾಡಿಕೊಂಡು ನೆಲ ಒರೆಸ್ಬಿಟ್ಟು ಇಲ್ಲಿ ಎಡೆಗಿಡೋದಕ್ಕೆ ರೆಡಿ ಮಾಡ್ಕೋಬೇಕು.
ಇಷ್ಟೇ ಮಾಡಿರೋದು ನೋಡಿ. ಇವರು ನಮ್ಮತ್ತೆ, ನಮ್ಮ ಮಾವನವರು.
ನನ್ನ ನೆನಪು ಬಂದಿದ್ದು ನಾನೇ ಮರ್ತುಬಿಟ್ಟೆ. ಹ್ಮ್.
ಅದಿಲ್ಲ, ಮುಂದಕ್ಕೆ ಹೋಗ್ಬಿಟ್ಟು ಲೆಫ್ಟ್ ತಗೋ, ಅಲ್ಲೊಂದು ನರ್ಸರಿ. ಈಗ ಫುಲ್ ಎಲ್ಲ ಥರ ನರ್ಸರಿ ಮಾಡಿದ್ರು.
ಭಟ್ನಾಗರ್ ಇವರು ಇಲ್ಲೇ ರೆಡಿ ಮಾಡ್ಕೋತಾರೆ, ಇಲ್ಲಿಂದ ಬೆಂಗಳೂರು ಬಿಡ್ತಾರೆ.
ಹ್ಞೂ ಮಾತಾಡಬೇಡಮ್ಮ ಮಧ್ಯದಲ್ಲಿ. ಹಾಯ್ ಹೇಳಿ ಅಣ್ಣ, ನೀವು ಹೇಳಿ ಅಣ್ಣ.
ಆಯ್ತು.
ಎಲ್ಲರೂ ನನ್ನ ಚಾನಲ್ ನೋಡಿ ಅಂತೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ.